Hi friends, welcome to our channel. ಹೇಗಿದ್ದೀರಾ ಎಲ್ಲ? ನಾವಂತೂ ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಗೃಹ ಪ್ರವೇಶದ ಮುಂದುವರೆದ ಭಾಗನ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ, ಯಾಕಕ್ಕ ಗೃಹ ಪ್ರವೇಶದಲ್ಲಿ ಸ್ಯಾರಿ ಉಟ್ಟಿಲ್ಲ ಅಂತೇಳಿ. ಫ್ರೆಂಡ್ಸ್, ಎರಡು ಸ್ಯಾರಿ ತೊಗೊಂಡೋಗಿದ್ದೆ. ಸೊ ಈ ಸ್ಯಾರಿನ ಫೈನಲಿ ನಾನು ಉಟ್ಕೊಂಡಿದ್ದೀನಿ. ಸೊ ಉಟ್ಕೊಂಡು ಅಂದರೆ ಪೂಜೆ ಎಲ್ಲ ಆಗಿ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ ವ್ರತ, ಆವಾಗ ನಾನು ಬಂದೆ. ಸೊ ನಾನು ರೆಡಿಯಾಗಿ ನಮ್ಮ ಅತ್ತೆಯವ್ರ ಮನೆಗೆ ಬಂದಾಗ ಎಲ್ಲರೂ ನನ್ನೇ ನೋಡಿದ್ರು. ಬಟ್ ನಾನು ಏನಾದರೂ ಸೀರೆ ಉಟ್ಕೊಂಡು ಓವರಾಗಿ ಏನಾದರೂ ಕಾಣಿಸ್ತಾ ಇದ್ದೀನೋ ಅನ್ನೋ ಒಂದು ಫೀಲ್ ಆಯಿತು ನನಗೆ. ಸ್ವಲ್ಪ ಹಿಂಸೆನೂ ಆಯಿತು, ಯಾಕಪ್ಪ ಎಲ್ಲ ನನ್ನೇ ನೋಡ್ತಾ ಇದ್ದಾರೆ ಅಂತ.
ನಾಶಕನೇ ಹಾಣ ವಾಗಿ ತ್ರೈಮಲದೋಳ್ಯ ರಾಜ್ಯಾದಿ ನಿನಗೆ ಕೃಪೆಯಾಗೋ. ಗಂಟೆಯನ್ನು ಪಿಡಿದೋರ್ವ ಟೆಂಟಾಡಿಸಲು ನಾದ ಮುಂಟಲ್ಲ ದುಳಿದು ಗೌರ್ವೀಯವಾಯೇ ಬಹುಮಾಜಲಾಯೇ ಬಹು ಭೈರಣ್ಯಾಯೇ ಭೌವಸ್ತಿಕಾಯೇ ಪೌರಾಯೇ ಪೋಷಾಯೇ ರಾಜಾಸ್ವ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶ್ಯಂ ರಾಜ್ಯಂ ಮಹಾರಾಜ ಮಹಾಧಿಪತ್ಯಂ ಉತ್ತರ ನೀರಾಜನಂ ಕೃತ್ವಾ. ಆ ತಟ್ಟೆ ಕೊಟ್ರ ಮಗೆ, ಆ ತಟ್ಟೆ ಕೊಟ್ರಂಗೆ ಐದು. ಓಂ ನೈವೇದ್ಯಂ ಕ್ಷೇತ್ರಶೋಪೇತಂ ನಾನಾಪಕ್ಷಮನ್ವಿತಂ ಸುದೀಕ್ಷಿತೋಪೇತು ನೈವೇದ್ಯಂ ಪ್ರಕೃತ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿನೇ ನಮಃ. ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾಂತೆ.
ಫ್ರೆಂಡ್ಸ್, ಪೂಜೆ ಅಂತೂ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ರು ಐನವರು. ತುಂಬ ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ತುಂಬಾ ಖುಷಿ ಆಯಿತು. ಬಟ್ ಫಸ್ಟಿಂದನೇ ಕೂತ್ಕೊಂಡು ನಾನು ಪೂಜೆ ನೋಡೋಕ್ಕಾಗಲಿಲ್ಲ. ಮನೆಗೆ ಹೋಗಿ ಸ್ಯಾರಿ ಉಟ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹಾಗೆ ನೀವು ಕಮಲ ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ, ಕಮಲನೂ ಬಂದಿದ್ದಾಳೆ ನೋಡಿ. ಅವಳು ಡ್ರೆಸ್ನೇ ಹಾಕ್ಕೊಂಬಂದಿದ್ಲು. ಇದು ಕಮಲ ಮತ್ತು ಅವ್ರ ಹಸ್ಬೆಂಡು ಸತೀಶ್ ಅವರು. ಸತೀಶ್ ಅವರು ಇಂಜಿನಿಯರು. ಕಮಲ ಬಂದ್ಬಿಟ್ಟು ಸ್ವಲ್ಪ ಹೊತ್ತಿದ್ದು ಗಿಫ್ಟ್ ಕೊಟ್ಬಿಟ್ಟು ಮತ್ತೆ ಅವಳು ಬೆಂಗಳೂರಲ್ಲಿ ಕೆಲಸ ಇತ್ತು ಅಂತೇಳಿ ಮತ್ತೆ ಬೆಂಗಳೂರು ಹೋದ್ಲವಳು. ಹಾಗಾಗಿ ಜಾಸ್ತಿ ಹೊತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಬ್ರೇಕ್ಫಾಸ್ಟು ಚಿತ್ರಾನ್ನ ಚಟ್ನಿ ಮಾಡಿದ್ರು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮತ್ತೆ ಈಗ ನಾನು ಮನೆ ಹತ್ರ ಬಂದೆ. ಫ್ರೆಂಡ್ಸ್, ನನಗೆ ಈ ಸ್ಯಾರಿ ಜ್ಯುವೆಲರಿ ಹಾಕ್ಕೊಂಡು ಏನಾದರೂ ಓವರಾಗಿ ಕಾಣಿಸ್ತಿದ್ದೀನೇನೋ ಅಂತ ಫೀಲಿಂಗು. ಹಾಗಾಗಿ ನಾನು ಮತ್ತೆ ಬಂದ್ಬಿಟ್ಟು ಹೊರಗಡೆ ನನ್ನ ಮುಖ ನೋಡ್ಕೊತಾ ಇದ್ದೀನಿ ಕ್ಯಾಮ್ರಾದಲ್ಲಿ. ಸೊ ಏನಾದರೂ ಓವರಾಗಿ ಕಾಣಿಸ್ತಿದ್ದೀನಾ ಅಂತ.
ನೀವು ಹೇಳ್ಬೋದು. ಕಾಪಾಡೋ ಶ್ರೀ ಸತ್ಯನಾರಾಯಣ, ಕಾಪಾಡೋ ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಸಾಂಬ ಜಯ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಹರ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ಕಿ ಜೈ. ಶ್ರೀ ಸತ್ಯನಾರಾಯಣ ಮಹಾಸ್ವಾಮಿ ಕಿ ಜೈ.
ಫ್ರೆಂಡ್ಸ್, ಪೂಜೆಯ ಪೂರ್ತಿ ವಿಧಿವಿಧಾನಗಳೆಲ್ಲ ಏನಿದೆ ಅದೆಲ್ಲದೂ ಕೂಡ ತುಂಬ ಅಚ್ಚುಕಟ್ಟಾಗಿ ನಡೀತು. ಸೊ ನಾನು ಸತ್ಯನಾರಾಯಣ ಸ್ವಾಮಿಯ ಕತೆ ಕೇಳಬೇಕು ಅಂದ್ಕೊಂಡೆ, ಬಟ್ ಅದೆಲ್ಲ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಆರತಿ ಮಾಡೋ ಒಂದು ಭಾಗ್ಯ ಸಿಕ್ತು. ನಾನು ಕೂಡ ಸತ್ಯನಾರಾಯಣ ಸ್ವಾಮಿಗೆ ಆರತಿ ಮಾಡಿದೆ, ತುಂಬಾ ಖುಷಿ ಆಯಿತು. ಸೊ ಸತ್ಯನಾರಾಯಣ ಸ್ವಾಮಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಿವ ಜಯತೋ ಶಂಕರ ಮಂಗಳಂತೆ ಹರ ಜಯತೋ. ಬ್ರಹ್ಮಸ್ಥಾನಾದಿ ಬ್ರಹ್ಮ ಪೀಠಾಂಕಿತ ಬ್ರಹ್ಮಸ್ಥಾನಾದಿ ಬ್ರಹ್ಮ ಪೀಠಾಂಕಿತ ಬ್ರಹ್ಮದ ನಿಷ್ಕಳ ಪೂಜಾ ಮುಕ್ತಿರಾಜ ಬ್ರಹ್ಮದ ನಿಷ್ಕಳ ಪೂಜಾ ಮುಕ್ತಿರಾಜ. ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಿವ ಜಯತೋ ಶಂಕರ ಮಂಗಳಂತೆ ಆರಾಧಯತೋ. ನೀಲಾರತ್ನಾಂಬ ವಿಶಾಲ ಮಂದಿರ ಗಾತ್ರ ನೀಲಾರತ್ನಾಂಬ ವಿಶಾಲ ಮಂದಿರ ಗಾತ್ರ ಮೂಡ ನಿರಂಜನ ರೂಪ ಜಗದೀಪಂ ಮೂಡ ನಿರಂಜನ ರೂಪ ಜಗದೀಪ. ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಿವ ಜಯತೋ ಶಂಕರ ಮಂಗಳಂತೆ ಆರಾಧಯ ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಂಕರ ಮಂಗಳಂತೆ ಶಿವ ಜಯತೋ ಶಂಕರ ಮಂಗಳಂತೆ ಆರಾಧಯತೋ. ಜ್ಞಾನಗೋಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಇನ್ನೂ ನಿಧಾನಕ್ಕೆ ರೆಡಿಯಾಗಿ ಬಂದು ನೋಡ್ರಮ್ಮ ಈಗ ನಾರ್ಮಲ್ ಆಗಿ ಇವಳು ನಮ್ಮಕ್ಕ
ಇವಳ ಮಕ್ಕ ನೇತ್ರ ಅಂತ ನೋಡಕ್ ಕುಳ್ಳುಕಿದ್ದಾಳೆ, ಬಟ್ ನನ್ನ ಅಕ್ಕ ಇವಳು.
ಇವರು ನಮ್ಮ ಅಕ್ಕ ಜಯಕ್ಕ. ಇವರಿಬ್ರು ನನ್ಗೆ ಅಕ್ಕದಿರು.
ತಂಗಿರು. ಫ್ರೆಂಡ್ಸ್, ನಾನು ಮನೆ ಒಳಗೆ ತೋರಿಸ್ದೆ, ಬಟ್ ನಾನು ಹಿಂದ್ಗಡೆ ಯಾವ ರೀತಿ ಇದೆ ಅಂತ ತೋರಿಸಿಲ್ಲ.
ವಾಟರ್ ತೇಜು
ಸೊ ಇದು ಹಿಂದ್ಗಡೆ ನೋಡಿ, ಇದು ಹಿಂದ್ಗಡೆ ಒಂದು ಗೇಟ್ ಮಾಡಿದ್ದಾರೆ ಈ ರೀತಿ. ಹಾಗೆ ಹಿಂದ್ಗಡೆ ಫುಲ್ಲು ಈ ರೀತಿ ಜಾಗ ಮಾಡಿದ್ದಾರೆ, ಕಾರ್ಗಳನ್ನ ಪಾರ್ಕಿಂಗ್ ಮಾಡೋದಕ್ಕೆ ಜಾಗ ಮಾಡಿ ಹಿಂದೆ ಒಂದು ಆರ್ಚ್ ಕೂಡ ಮಾಡಿ ದೊಡ್ಡ ಗೇಟ್ ಮಾಡಿದ್ದಾರೆ. ಈ ಸೈಡಲ್ಲಿ ಗಾರ್ಡನಿಂಗಿಗೋಸ್ಕರ ಬಿಟ್ಟಿದ್ದಾರೆ, ಬಟ್ ಗಾರ್ಡನ್ ಏನೂ ರೆಡಿ ಆಗಿಲ್ಲ. ಒಟ್ಟಾರೆ ತುಂಬ ಸ್ಪೇಸಿಯಸ್ ಆಗಿ ತುಂಬಾ ಚೆನ್ನಾಗಿದೆ.
ಗಾರ್ಡನಿಗೆ ಬಿಟ್ಟಿರೋದು.
ಹಿಂದ್ಗಡೆನೂ ಕೂಡ ಒಂದು ನಾಲ್ಕು ಕಾರ್ನ ನಿಲ್ಲಿಸ್ಬೋದು, ಅಷ್ಟು ಜಾಗ ಇದೆ.
ಎರಡು ಎರಡು ನಿಲ್ಲಿಸ್ಬೋದು, ಎರಡು ನಿಲ್ಲಿಸ್ಬೋದು. ಇಲ್ಲಿಗೊಂದು ಹಿಂಗೊಂದು ಎರಡು. ಹ್ಞೂ ನಿಲ್ಲಿಸ್ಬೋದು ನಿಲ್ಲಿಸ್ಬೋದು. ಓ ಹ್ಞೂ ನನ್ನ ಮಗಳು. ಹ್ಞೂ ಚೆನ್ನಾಗಿದ್ದೀರಾ? ತಿಂಡಿ ಆಯ್ತಾ?
ಫ್ರೆಂಡ್ಸ್, ಮತ್ತೆ ನಾನು ಅದಾದಮೇಲೆ ಏನು ಇಲ್ಲಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೀದಾ ಮನೆಗೆ ಹೋಗಿ ಸ್ಯಾರಿನ ಬಿಚ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಆಮೇಲೆ ಮತ್ತೆ ಚಿಕ್ಕಮಂಗ್ಳೂರ್ಗೆ ಹೋದೆ, ಸಿಟಿಗೆ ಹೋದೆ. ಸಿಟಿಗೆ ಹೋಗಿ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ರೇಷನ್ ಅಂಗಡೀಲಿ ಕೆಲಸ ಇತ್ತು, ಹಾಗೆ ನಮ್ಮ ಸ್ವಂತ ಮನೆ ಏನಿದೆ ಅದನ್ನು ನೋಡಬೇಕಿತ್ತು. ಹಾಗಾಗಿ ನಮ್ಮ ಅತ್ತೆ ಕೆಲಸ ಮಾಡೋ ಜಾಗಕ್ಕೆ ಬಂದ್ಬಿಟ್ಟು ಕೀ ಇಸ್ಕೊಳ್ಳೋಣ ಅಂತ ಈಗ ಬಂದಿದ್ದೀನಿ.
ಅಮ್ಮ ಬೆಳಗ್ಗೆ ಒಂದು ಅಲ್ಲ, ಅದು ಏನು ಗೊತ್ತಾ, ನಾನು ಆಮೇಲೆ ಸಂಜೆ ಬರೋಣ ಅಂತಿದ್ದೆ.
ಹಾಂ
ಮತ್ತತ್ಲಾಗೆ ಟೌನಿಗೆ ಬಂದಲ್ಲ, ಅದಕ್ಕೆ ಅತ್ಲಾಗ ಬಂದೆ.
ಹ್ಞೂ
ರೇಷನ್ ಆಮೇಲೆ ಕ್ಲೋಸ್ ಆಗಿಬಿಟ್ರೆ ರೇ ಅಂತ ಅಂತಾರೆ.
ಅಲ್ಲಿ ತಗೊಳಲ್ವಾ?
ಸ್ವಿಚ್ ಆಫ್ ಆಗಿತ್ತು, ಅದಕ್ಕೆ ಮಾಡೋಕ್ಕಾಗಿಲ್ಲ.
ಅಲ್ಲ, ಕೀನಾ ಮೇಲೆ ಇಟ್ಟೋಗ್ಲಾ?
ಆಮೇಲೆ ಚೆನ್ನಾಗಿದೆಯಪ್ಪ.
ಹೌದಾ? ಅದಕ್ಕೆ ಮನೆ ಕೀ ಎಲ್ಲಿದೆ ಹೇಳಿ?
ಆದರೆ ಇದು ಬಳೆ ಸ್ಟ್ಯಾಂಡ್ ಇದೆಯಲ್ಲ, ಅದರಲ್ಲೇ ಇದೆ ನೋಡಿ.
ಅಲ್ಲೇ ಇದೆಯಾ? ಹೌದಾ? ಸರಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹೌದಾ?
ಅಲ್ಲಿ ಮದುವೆಗೆ ಹೋಗಿದ್ದೆ ನಮ್ಮ ತಮ್ಮನ ಮಗಂದು.
ಹಾಂ, ನೋಡು, ಫೋಟೋ ನೋಡಿದೆ ಫೋಟೋ ನೋಡಿದೆ. ಹಾಂ,
ನೀನು ಯಾರೂ ಹೋಗಿಲ್ವಲ್ಲ ಅಂತ ನಾನು ಒಬ್ಬಳೇ ಹೋಗಿದ್ದೆ.
ಯಾವತ್ತು ಹೋಗಿ ಬಂದ್ರಿ?
ನಾನು ಗುರುವಾರ ಸಂಜೆ ಹೋದೆ, ನಿನ್ನೆ ಸಂಜೆ ಮನೆಗೆ ಬಂದೆ.
ಹಾಂ, ನಿನ್ನೆ ಸಂಜೆ ಬಂದ್ರಾ?
ಎರಡೇ ದಿವಸ ರಜೆ ಕೊಡಲ್ಲ ಅಂದರು.
ನಾನು ಅವು ಎಲ್ಲಿ ಹೋಗಿ ಬಂದಿಲ್ವೇನೋ ಅಂತ ಬೇರೆ ಅಂದ್ಕೊಂಡೆ. ಆಮೇಲೆ ಆಮೇಲೆ ಅಲ್ಲಿ ಅಶೋಕಣ್ಣನ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಶೋಕಣ್ಣ ನಿಮ್ಮ ಮಗನ ಕೇಳಿ ಫೋನ್ ಮಾಡಿದ್ದಕ್ಕೆ ಏನಾರು ಅವ್ರ ಹತ್ರ ಇದೆಯೇನೋ ಅಂತ.
ಹ್ಞೂ ಇಲ್ಲ, ಅಲ್ಲಿ ಯಾರೂ ಇರಲ್ವಲ್ಲ, ನಾನೇ ತಂದುಬಿಟ್ಟೆ.
ಆಮೇಲೆ ನೀವೇ ತಂದಿದ್ದೀರಾ ಅಂತ ಅಂದ್ಕೊಂಡು ಬಂದೆ. ಹೌದಾ?
ಈ ಅಲ್ಲೇ ಬಳೆ ಸ್ಟ್ಯಾಂಡಲ್ಲೇ ಇದೆ, ಮೇಲೆ ಇಟ್ಟು.
ಹಾಂ, ಮೇಲಕ್ಕೆ ಹೋಗ್ಲಿ. ಓಕೆ, ಹಾಂ, ಬಾಯ್. ಇವತ್ತೇ ಸಂಜೆ ಹೋಗೋಣ ಅಂತ ನಾವಿಬ್ಬರೇ ಬಂದೀವಿ.
ನೀವಿಬ್ಬರೇ ಬಂದಿದ್ದ?
ನಮ್ಮ ಅಜ್ಜಿ ಮನೆ ಮನೆ ಕಟ್ತೆ ಗೃಹ ಪ್ರವೇಶಕ್ಕೆ ಬಂದಿದ್ವಿ. ಹಾಂ, ಸರಿ, ಬರ್ತೀನಿ.
ಹೌದಾ, ಸರಿ ಆಯ್ತು.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನಮ್ಮ ಅತ್ತೆ ಕೆಲಸ ಮಾಡುವಂಥ ಕಾಫಿ ಕ್ಯೂರಿಂಗು. ಇಲ್ಲಿ ಬಂದ್ಬಿಟ್ಟು ಕೀ ಕೇಳಿದೆ, ಅಲ್ಲೇ ಮನೆ ಹತ್ರ ಇಟ್ಟೋಗೋರು, ಅವ್ರು ಈಗ ಇಡೋದಿಲ್ಲ ಕೀನ. ಹಾಗಾಗಿ ಇಲ್ಲೇ ಬಂದು ಕೀ ಇಸ್ಕೊಂಡು ಈಗ ನಾನು ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆ ಹತ್ರ ಹೋದೆ. ಸೊ ನಮ್ಮ ಮನೆ ನೋಡ್ಬೋದು, ಇದು ಹಿಂದೆಯಿಂದ. ಹಾಗೆ ಏನೂ ಆಗಿರಲಿಲ್ಲ ಹಿಂದೆ ಎಲ್ಲ.
ಬೀಗ ತೆಗಿ.
ಕರೆಂಟ್ ಆನ್ ಮಾಡಿಲ್ಲ ಅಂದರೆ ಕರೆಂಟ್ ಬಿಲ್ ಹೆಂಗೆ ಬರುತ್ತೆ?
ಕರೆಂಟ್ ತೆಗಿತಾ ಇಲ್ವಾ?
ಕ್ಲೀನಾಗೈತೆ.
ನಡಿ. ಓಹೋ,
ಏನು?
ಕ್ಲೀನಾಗಿದೆ ನಮ್ಮ. ಫ್ರೆಂಡ್ಸ್, ಮನೆ ಒಳಗೆ ಬಂದ ತಕ್ಷಣ ತುಂಬ ಖುಷಿ ಆಗ್ಬಿಡ್ತು ನನಗೆ. ಏನೂ ಆಗಿರಲಿಲ್ಲ. ಮನೆ ಖಾಲಿ ಮಾಡಬೇಕಾದ್ರೆ ಹಾಗಾಗೆ ಹೇಳ್ತಿದ್ವಲ್ಲ, ಹಾಗೇ ಇದೆ. ನನಗೆ ನಿಜವಾಗ್ಲೂ ಯಾವತ್ತು ಈ ಮನೇನ ಬಂದು ಎಲ್ಲ ನೀಟಾಗಿ ಪ್ಲಾಸ್ಟಿಂಗ್ ಮಾಡಿಸಿ ನೀಟಾಗಿ ರೆಡಿ ಮಾಡ್ತೀನೋ ಗೊತ್ತಿಲ್ಲ. ಈ ಮಾರ್ಚಲ್ಲಿ ರಜಕ್ಕೆ ಬಂದ್ಬಿಟ್ಟು ಮಾಡಿಸೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಮಾಡಿಸಿದ್ಮೇಲೆ ಯಾರಿಗಾದರೂ ನಾನು ರೆಂಟು ಕೊಡ್ತೀನಿ. ಮನೆ ಮನೆ ಮೇಲೆ ನಿಜವಾಗ್ಲೂ ತುಂಬಾ ನನಗೆ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟಪಟ್ಟು ಕಟ್ಕೊಂಡ್ವಿ ನಾನು ನನ್ನ ಗಂಡ. ಹಾಗಾಗಿ ಮನೆ ಮೇಲೆ ನಂಗೆ ನಿಜವಾಗ್ಲೂ ತುಂಬಾ ಸೆಂಟಿಮೆಂಟು. ಎಲ್ಲೂ ಏನೂ ಆಗಿರಲಿಲ್ಲ, ಎಲ್ಲೂ ಇಲಿ ಕೀಳೋದಾಗಲಿ ಏನೂ ಕಿತ್ತಾಕಿರಲಿಲ್ಲ, ಎಲ್ಲ ಇದ್ದಂಗೆ ಇತ್ತು.
ನಮ್ಮ ಬ್ರಷ್ಗಳೆಲ್ಲ ಎಲ್ಲ ಇದ್ದಾವೆ, ಸೋಪ್ ಇದೆ, ಜುಂಗಿದೆ.
ಫ್ರೆಂಡ್ಸ್, ಮನೆ ಒಳಗಡೆ ಬಂದಾಗ ನಿಜವಾಗ್ಲೂ ನಂಗೆ ಅಳುನೇ ಬಂದಂಗೆ ಆಗ್ಬಿಡ್ತು, ಹಳೆ ದಿನಗಳು ನೆನೆಸ್ಕೊಂಡು. ಸೊ ತುಂಬ ಕಷ್ಟಪಡ್ತಾಯಿದ್ದೆ ಆ ಟೈಮಲ್ಲಿ. ಮನೆಗೆ ಬಂದಮೇಲೆ ನನಗೆ ದೇವರು ಏನೋ ಒಂದು ಶಕ್ತಿ ಕೊಟ್ಟ ಅಂತಲೇ ಹೇಳ್ಬೋದು. ಸೊ ಏನೋ ಒಂದು ಮಾಡ್ತೀನಿ, ಸಂಪಾದಿಸ್ತೀವಿ, ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ ಬಂತು ಅಂತಲೇ ಹೇಳ್ಬೋದು.
ನೀನು ಏನು ಮಾಡ್ತಾ ಇರೋದೀಗ?
ನಾನೀಗ ಸೆಕೆಂಡ್ ಪಿ ಯು ಅಕ್ಕ.
ಸೆಕೆಂಡ್ ಪಿ ಯುನಾ?
ಬೆಂಗಳೂರಲ್ಲೇ ಇದ್ದೀನಿ, ನ್ಯಾಷನಲ್ ಕಾಲೇಜ್ ಬಸವನಗುಡಿ.
ಬೆಂಗಳೂರಲ್ಲೇ, ಬಸವನಗುಡಿ.
ಮತ್ತೆ ಅಕ್ಕ, ಎಲ್ಲರೂ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ ವಿಡಿಯೋನ.
ಮತ್ತಿನ್ನೇನಿಲ್ಲಪ್ಪ.
ನಾನು ದೊಡ್ಡ ಫ್ಯಾನು ಎಲ್ಲ.
ನಾನು ಕೂಡ. Thank you.
ತಮ್ಮನೇಲಿ ಇಡ್ಬೇಕಕ್ಕ.
ಹ್ಞೂ ಆಯ್ತು. ನಂದು ಸೇಮ್ ಡೈಲಾಗ್. ತೇಜಸ್. ನಮ್ಮ ಸ್ನೇಹಿತರು ಶಿಲ್ಪಾಶ್ರೀ ಅಂತ ಹೇಳ್ಬಿಟ್ಟು, ಶಿಲ್ಪಶ್ರೀ ಕನ್ನಡ ಬ್ಲಾಗ್ಸ್ ಅಂತ ಅವ್ರು ಕೂಡ ಚಾನಲ್ ಓಪನ್ ಮಾಡಿದ್ದಾರೆ. ಅವರ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಪ್ಲೀಸ್ ನೀವು ಕೂಡ ವಿಡಿಯೋ ನೋಡಿ, ಹಾಗೆಯೇ ಮರೀದೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. ನೀನು ಹೇಳು.
ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು ಶಿಲ್ಪಶ್ರೀ ಕನ್ನಡ ವ್ಲಾಗ್ ಅಂತ ಹೇಳ್ಬಿಟ್ಟು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಆಮೇಲೆ ಸಿಗ್ತೀನಿ.
Thanks.
ನಾವು ಅಟೆಂಡ್ ಮಾಡಿ ಕೇಕ್ ಇಸ್ಕೊತಾ ಇದೀವಿ.
ಅಕ್ಕೆ ಇವಾಗ ಇನ್ನು ಎರಡು ಕೇಕ್ ಇದೆ, ಕೊಡ್ತೀವಿ ಕೊಡೋಣ.
ಚೈತ್ರ ರಾಘವೇಂದ್ರ.
ತಾರಕೆ ತಾರಕೆ ಅಲ್ಲಿ ರಮೇಶ್ ಅಣ್ಣ ಇದ್ರೆ ಕರಿ.
ಬಾಬಾಕಯ್ಯ ಋಷಿ ವಾ ರಾಗ ರಾಗ ಪಾಡ್ತೈತೆ ರಾಗ.
ವಿಡಿಯೋ ಮಾಡ್ತಾರಲ್ಲ. ಯಾಕೆ ಡ್ರೆಸ್ ಚೇಂಜ್ ಮಾಡಿದ್ರಿ ಈಶಾ?
ಇದು ಬಂದ್ಬಿಟ್ಟು
ನಮ್ಮ ಬರ್ಡೇಗಲ್ಲು ಏಮವ್ರೆ ಬನ್ನಿ, ನಮ್ಮ ಬರ್ಡೇಗಲ್ಲು
ಎಲ್ಲರೂ ಇವ್ರಿಗೆ
ಫ್ರೆಂಡ್ಸ್, ನಮ್ಮ ಏಮಂದು ಇವತ್ತು ಬರ್ತಡೇ, ವ್ಯಾಲೆಂಟೈನ್ ಡೇ ದಿನನೇ ಹುಟ್ಟಿದಾಳೆ. ಆಮೇಲೆ ಕಟ್ ಮಾಡಿರೋ ಕೇಕನ್ನ ತಗೊಬಂದಿದ್ದಾರೆ. ನಮ್ ತುಂಗಕ್ಕೊಂದು ಇವತ್ತು ಎಂಗೇಜ್ಮೆಂಟ್ ಡೇ, ಆಮೇಲೆ ಇವತ್ತು ಅವ್ರ ಮನೆ ಗೃಹ ಪ್ರವೇಶ, ಎಲ್ಲ ಒಟ್ಟೊಟ್ಟಿಗೆ ದೊಡ್ಡ ಸೆಲೆಬ್ರೇಷನ್ಗೋಸ್ಕರ ಸಣ್ಣ ಕೇಕ್ ತಂದು ಕಟ್ ಮಾಡಿಸ್ತಾ ಇದ್ದಾರೆ.
ಇದು ಬಂದ್ಬಿಟ್ಟು ಪಿನಾಟ
ಹಾ ಹೌದಾ, ಸರಿ.
ವಿಡಿಯೋ ಮಾಡಿದ್ದೀನಿ.
ಇದು ನಮ್ಮ ಹೇಮ, ನಮ್ಮ ಮದುಮಗಳು ನೋಡಿ, ಗೊತ್ತಾಯ್ತಲ್ಲ ಎಲ್ರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು.
ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಜನ ಶೇರ್ ಮಾಡಿ, ಎಲ್ಲರೂ ನೋಡಿ,
ನಮ್ಮ ಹೇಮನ್ಗೆ ಎಲ್ಲರೂ ಕೂಡ ವಿಶ್ ಮಾಡಿ.
ಆದಷ್ಟು ಬೇಗ ಫಿಫ್ಟಿ ರೀಚ್ ಆಗುತ್ತೆ.
ನಮ್ಮ ಹೇಮನ್ಗೆ ಇವತ್ತು ಬರ್ಡೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ನಮ್ಮ ಚಾನಲ್ ತುಂಬಾ ಸಪೋರ್ಟ್ ಮಾಡಿ, ಆಯ್ತಾ?
ಎಲ್ಲರೂ ವಿಶ್ ಮಾಡಬೇಕು, ಎಲ್ಲರೂ ವಿಶ್ ಮಾಡಬೇಕು ಹೇಮಂತೆಗೆ.
Thank you
ಸೊ ನಾವು ಕೇಕ್ ನ ತಿನ್ಬಿಟ್ಟು ಹೇಳ್ತೀವಿ ಹೆಂಗಿರುತ್ತೆ ಕೇಕ್ ಅಂತ.
ಫ್ರೆಂಡ್ಸ್. ನಮ್ಮ ರೀಲ್ ಸ್ಟಾರ್ ಬಿಂದು ಸರ್ ಅವ್ರನ್ನ ಮರೀದೆ ಫಾಲೋ ಮಾಡಿ.
ಹಾ, ಲಿಂಕ್ ಲಿಂಕ್ ಕೊಡ್ತೀವಿ.
ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀವಿ.
ಬಿಂದು ಸಾರ ಅಂತ, B I N D H S R A ಅಂತ. ಸ್ಟೈಲಿಶ್ ಆಗಿ ಸ್ಪೆಕ್ಸ್ ಹಾಕೊಂಡಿರ್ತೀನಿ, ಹೋಗ್ಬಿಟ್ಟು ಫಾಲೋ ಮಾಡಿ ಫ್ರೆಂಡ್ಸ್. ಬಂದ್ಬಿಟ್ಟು ರೆಡ್ ವೆಲ್ವೆಟ್ ಕೇಕ್ ತುಂಬಾ ಚೆನ್ನಾಗಿದೆ. ಒಂಚೂರು ಮುಂದೆ ಬನ್ನಿ. ನೋಡಿ, ಕೇಕ್ ಅಂತೂ ಕೇಕ್ ನೋಡಿ
ಫ್ರೆಂಡ್ಸ್, ಇದು ನಮ್ಮ ಮದುಮಗಳು ದೇವಿಕಾ ಅವರು. ಅಲ್ಲೇ ಮದುಮಗಳು Devika. Happy engagement anniversary, happy anniversary.
Wedding anniversary.
ಎಲ್ಲರೂ ಚಪ್ಪಾಳೆ ತಟ್ರಿ ಜೋರಾಗಿ.
ಫ್ರೆಂಡ್ಸ್, ಇಲ್ಲಿ ನಮ್ಮ ರಮೇಶ್ ಅಣ್ಣ, ತುಂಗಕ್ಕ, ಹಾಗೆ ನಮ್ಮ ರಘು ಅಣ್ಣ, ನಮ್ಮ ಚೈತ್ರತ್ಗೆ ಎಲ್ಲರೂ ಸೇರಿ ಒಟ್ಟಿಗೆ ಒಂದು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಎರಡು ಕೇಕ್ ತೊಗೊಂಬಂದಿದ್ರು, ಒಂದು ಕೇಕು ಸ್ವಲ್ಪ ಹಾಳಾಗಿದೆ, ಹಾಗಾಗಿ ಒಂದೇ ಕೇಕನ್ನು ಕಟ್ ಮಾಡ್ತಾಯಿದ್ದಾರೆ. ಒಂದು ಕೇಕ್ ಬಿದ್ದಿ ಹಾಳಾಗಿತ್ತು. ಹಾಗಾಗಿ ನಮ್ಮ ರಮೇಶ್ ಅಣ್ಣ ನಿಮಗೆ ಆಲ್ರೆಡಿ ಪರಿಚಯ ಮಾಡಿದ್ದೀನಿ. ಅವರು ಗೌರ್ಮೆಂಟ್ ಜಾಬು, ಪಿಲ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟು ಬೆಂಗಳೂರಲ್ಲಿದ್ದಾರೆ. ನಮ್ಮ ರಘು ಅಣ್ಣ ನಮ್ಮ ಕಮಲನ ಓನ್ ಬ್ರದರು, ಅವರು ಗೌರ್ಮೆಂಟ್ ಕಾಲೇಜ್ ಪ್ರೊಫೆಸರು. ಹಾಗೆ ನಮ್ಮ ಅತ್ತಿಗೆ ಅವರು ವೆಟರ್ನರಿ ಡಾಕ್ಟರು, ಚೈತ್ರ ಅತ್ತಿಗೆ ಅಂತ ಹೇಳ್ಬಿಟ್ಟು ಇವರು ಚೈತ್ರ ಅಂತ. ಸೊ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ.
ಮಾಲ್ನರು ಅಂತ ಅವತ್ತು ಸಿಕ್ಕಿದ್ರಲ್ಲ ಫ್ರೆಂಡ್ಸ್, ಅವತ್ತು ಸಿಕ್ಕಿದ್ರಲ್ಲ ಫ್ರೆಂಡ್ಸ್ ರೋಡಲ್ಲಿ, ಅವರೇ ಇವರು.
ನಿನ್ ತೆಗಿಯೋ, ನಿನ್ ಫೋನ್ ತೆಗಿಯೋ.
ವ್ಯಾಲೆಂಟೈನ್ಸ್ ಡೇ ದಿನ ನೋಡಿ ಆ, ಹೆಂಗಿದೆ.
ಅದೇ ಸೈಡಿಗೆ ಬಾ, ಡಿಸ್ಟರ್ಬೆನ್ಸ್. ಇವನ್ ಫೋನಲ್ಲಿ ಚೆನ್ನಾಗಿ ಬರುತ್ತೆ.
ಪ್ರಪೋಸ್ ಮಾಡಿಸಿ, ಪ್ರಪೋಸ್ ಮಾಡಿಸಿ.
ತೆಗಿ. ಏಮ ಕತ್ತಿಂಗ್ ಯಾವಾಗ್ಲೂ ಬಡ್ಡಿ ಬಂಗಾರ ಹಿಂಗೆ.
ಪ್ರಪೋಸ್ ಮಾಡ್ಬೇಕು. ಹಾ
ಆಕೆ ಒಂದ್ ಸ್ವಲ್ಪ ಹಿಂಗಿರಿ.
ಹಾ ಹಾ ಹಾ
ಹಾ, ಕಟ್ ಮಾಡದ್ರ ಎಲ್ಲ ಬಂದ್ರ?
ಹಾ
ಏನಾದ್ರು ವಿಶ್ ಮಾಡ್ಕೋ, ಏನಾದ್ರು ವಿಶ್ ಮಾಡ್ಕೋ, ಬರ್ಡೇ ವಿಶ್ ಮಾಡ್ಕೋ. ಹಂಗಲ್ಲ ಕಣಕ್ಕೆ, ಆ ಮನ್ಸಲ್ಲಿ ಏನಾದ್ರು ವಿಶ್ ಮಾಡ್ಕೋ. ವಿಶ್.
ಹಾ, ನೆಕ್ಸ್ಟ್ ಇಯರ್ ಗಂಡ್ಮಗು ಆಗ್ಲಿ.
ಹಾ, Happy birthday to you, happy birthday to you, happy birthday to you dear, happy birthday to you.
Happy Valentine's Day ಹೇಳ್ರು.
Happy Valentine's Day.
ಹಾ.
ದೊಡಮ್ಮ, ದೊಡಮ್ಮ ಹೋಗಡೆ ಇದ್ದು.
ಲೈಫಲ್ಲಿ ಇದೊಂದು ಮೆಮೊರಿ.
ಬನ್ನಿ ಬನ್ನಿ ಇಲ್ಲಿ ಸೀನಿಯರ್ಸ್ ಸೀನಿಯರ್ಸ್.
ಅಲ್ಲಿದೆ ದೊಡಮ್ಮ.
ಇದು ಮತ್ತೆ
ಯಾರಲ್ಲ?
ಬಿಂದು, ನೀನ್ ಮಾಡ್ ನೀನ್ ಮಾಡೋದೆಲ್ಲ ಅಂತದೆ, ಒಂದು ಒಳ್ಳೆ ಕೆಲಸ ಮಾಡ್ತೀಯಾ?
ನಿಮ್ಮ ಅಪ್ಪಗೆ ಹೇಳ್ಬೇಕು.
ಏನು?
ಫಸ್ಟ್ ಮಕ್ಳು ಮರಿ ಕೊಟ್ಬಿಡಿ, ಬಹಳ ಆಸೆಲಿದ್ದಾರೆ ಪಾಪ.
ಹಾ, ದೊಡ್ಡಕ್ಕ ದೊಡ್ಡಕ್ಕ ನೆಕ್ಸ್ಟ್ ದೊಡ್ಡಕ್ಕ.
ಅಣ್ಣ, ಹೊರಗಡೆ ತಗೋ ಕೇಕ್ನ.
ಹಾ, ಆ- ಆಮೇಲೆ ಈ ದೊಡ್ಡಕ್ಕ, ಈ ಅಕ್ಕ, ಚಿಕ್ಕಕ್ಕ.
ಹ್ಮ್ ಅಕ್ಕಿಯ.
ಹಾ.
ಇವತ್ತು ಗಂಟ್ಲು ನೋವು ಅನ್ಬೇಕು ನೀನು ಸಾಕು.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೊಂದು ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಇವತ್ತು ವ್ಯಾಲೆಂಟೈನ್ಸ್ ಡೇ ಕೂಡ ಹೌದು, ಹೇಮಾ ಬರ್ಡೇ, ಹಾಗೆ ನಮ್ಮ ರಘುವಣ್ಣ ಚೈತ್ರತ್ಗೆ ವೆಡ್ಡಿಂಗ್ ಆ್ಯನಿವರ್ಸರಿ, ತುಂಗಕ್ಕ ರಮೇಶ್ ಅಣ್ಣಂದು ಎಂಗೇಜ್ಮೆಂಟ್ ಆ್ಯನಿವರ್ಸರಿ, ಒಟ್ಟಾರೆ ಎಲ್ಲ ಸೆಲೆಬ್ರೇಷನು ಕೂಡ ಸೂಪರಾಗಿ ನಡೀತು. ಬಟ್ ಈ ಸೆಲೆಬ್ರೇಷನಲ್ಲಿ ಹೇಮಾ ಬರ್ಡೇ ಸೆಲೆಬ್ರೇಷನಲ್ಲಿ ನಾನಿರಲಿಲ್ಲ. ಆ ಟೈಮಲ್ಲಿ ನಾನು ಸಿಟಿಯಲ್ಲಿದ್ದೆ. ಸೊ ಕಾಲ್ ಮಾಡಿದ್ಲು, ಎಲ್ಲಿದೆಯಾ ಎಲ್ಲಿದೆಯಾ ಬಾಬಾ ಅಂತ. ಬಟ್ ನಾನು ಸಿಟಿಯಲ್ಲಿದ್ದೀನಿ ಅಂತ ಹೇಳಿದೆ. ಹಾಗಾಗಿ ಅವರೇ ಕಟ್ ಮಾಡಿದರು ಕೇಕನ್ನು. ಆ ವಿಡಿಯೋ ಕ್ಲಿಪ್ನ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಟ್ಟಿಗೆ ಸೇರಿದಾಗ ನಾವು ಯಾವ ರೀತಿ ಇರ್ತೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಫ್ರೆಂಡ್ಸ್, ಇದುವರೆಗೂ ಕೂಡ ನಮ್ಮ ಯಾರಲ್ಲೂ ಒಬ್ಬರಲ್ಲೂ ಮನಸ್ತಾಪ ಆಗಿಲ್ಲ, ಅಷ್ಟು ಚೆನ್ನಾಗಿದ್ದೀವಿ. ನಾನು ಹೇಳ್ದಂಗೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಜನ ಅಷ್ಟು ಮೊಮ್ಮಕ್ಕಳು ಏನಿದ್ದಾರೆ ನಮ್ಮ ಅಜ್ಜಿಗೆ, ಎಲ್ಲರೂ ಕೂಡ ಅಷ್ಟೇ ಅನ್ಯೋನ್ಯವಾಗಿ ಓನ್ ಸಿಸ್ಟರ್ಸ್ ಥರ ಇದ್ದೀವಿ. ತುಂಬ ಖುಷಿಯಾಗುತ್ತೆ. ಸೊ ಈಗ ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಮಧ್ಯಾಹ್ನ ಲಾಸ್ಟಲ್ಲೇ ಕೂತ್ಕೊಂಡಿದ್ದೀವಿ. ಎಲ್ರದ್ದು ಊಟ ಅಲ್ಲೇ ಒಂದು ಒಂದು ನಾಲ್ಕೈದು ಅಂತಿ ಪಂಕ್ತಿ ಆಗಿಬಿಟ್ಟಿದೆ. ತುಂಬ ಜನ ಬಂದಿದ್ದರು. ಬಟ್ ಆ ಟೈಮಲ್ಲಿ ನಾನು ಸಿಟಿಯಲ್ಲಿದ್ದೆ, ನಾನು ಎಲ್ಲರನ್ನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಲ್ಲ ಊಟ ಮಾಡ್ಕೊಂಡು ಊಟ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಏನೆಲ್ಲ ಐಟಮ್ಸ್ ಮಾಡಿಸಿದ್ರು ಅಂದರೆ ಸಬ್ಬಕ್ಕಿ ಪಾಯಸ, ಮೈಸೂರು ಪಾಕು, ಸಲಾಡು, ಪಲ್ಯ, ಬಜ್ಜಿ, ಹಪ್ಪಳ, ಪೂರಿ, ಪಲಾವ್, ಹಾಗೆ ಮೊಸರು ಬಜ್ಜಿ, ಹಾಗೆಯೇ ಅನ್ನ, ತಿಳಿ ಸಾಂಬಾರು. ಸೊ ಈ ಥರ ಎಲ್ಲ ಐಟಮ್ಸ್ ಮಾಡಿಸಿದ್ರು. ಎಲ್ಲದೂ ಕೂಡ ತುಂಬ ಸೂಪರಾಗಿತ್ತು ಫ್ರೆಂಡ್ಸ್. ಊಟ ಆದಮೇಲೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ ಆರಾಮಾಗಿ. ಸೊ ಇಲ್ಲಿ ಏನು ವೈಟ್ ಕಲರು ಪಂಚೆ ಮತ್ತು ಶೆಲೆ ಹಾಕೊಂಡು ಕೂತಿದ್ದಾರೆ, ಇವರು ನಮ್ಮ ದೊಡ್ಡಪ್ಪ, ನಮ್ಮ ದಿಲೀಪ್ ಅಣ್ಣವರ ಅಪ್ಪ. ಸೊ ನಂಜಪ್ಪ ಅಂತ ಹೇಳ್ಬಿಟ್ಟು ಅವರೀಗ ರಿಟೈರ್ಡ್ ಆಗಿದ್ದಾರೆ. ಫಸ್ಟ್ ಎಸ್ ಬಿ ಐಯಲ್ಲಿ ವರ್ಕ್ ಮಾಡ್ತಾಯಿದ್ರು ನಮ್ಮ ದಿಲೀಪ್ ಅಣ್ಣವ್ರ ಅಪ್ಪ ಅವರು. ಇದು ಹೇಮ ಹಿಂದೆ ಕೂತಿರೋರು ನಮ್ಮ ಹೇಮ ಅವರ ಅಪ್ಪ, ನಮ್ಮ ಚಿಕ್ಕಪ್ಪ. ನಮ್ಮ ಚಿಕ್ಕಪ್ಪನ ಮದುವೆಲೆಲ್ಲ ನಾನು ತೋರಿಸಿದ್ದೀನಿ.
ಅದ ಅಲ್ಲಿ ಏನ ಅಂತಮ್ಮ ನೋಡೋಣ ಅಂದ್ರೆ ನಾವು.
ಹಾಂ, ಮಾಮನ ಹತ್ರ ಹೇಳಿ. ಹಾಂ ಮಾಮ, ಮಾಮ ಲೈಕ್ ಮಾಡಿ ಮಾಮ, ಹೇಳಿ ಮಾಮ. ಏ ಮಾಮ,
ಅಲ್ಲ ಕಣವ, ನೀನು ಎಲ್ಲ ಇದ್ರಾಗೆಲ್ಲ ಮಾತಾಡ್ತೀಯಲ್ಲ.
ನಾನೆಲ್ಲ ಮಾತಾಡ್ತೀನಿ, ನೀವು ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನಿ.
ಲೈಕ್ ಮಾಡು, ಶೇರ್ ಮಾಡು, ಕಮೆಂಟ್ ಮಾಡು.
ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ ಆಕಾಶ್, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಸ್ ನೋಡಿ. ಇವರು ನಮ್ಮ ಪಂಕಜಕ್ಕಯ್ಯವರು ನೋಡಿ. ಪಂಕಜಕ್ಕ ಯಾರು ಯಾರು ಹೇಳ್ತೀವಿ, ಇವರೇ ಪಂಕಜಕ್ಕರು.
ಹಾಯ್, ನಾನೇ. ನಮ್ ಜಲನ್ ಚಾಲನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಋಷಿಯ ಋಷಿ ಮಗನೇ, ಕಬ್ಬಿ ಮಗನೇ, ಬಟ್ಟೆ ಚೇಂಜ್ ಮಾಡಿಸ್ಲಿಲ್ವಾ?
ಅಲ್ಲಿ ಹೋಗಿ ಕರ್ಕೊಂಡು ಹೋಗಿ ಮಾಡ್ತೀನಿ.
ಅಲ್ಲಿ ಕರ್ಕೊಂಡೋಗಿ.
ಎಷ್ಟೊತ್ತಿಗೆ ಹೋಗೋಣ ಈಗ?
ಅದೇ ಹಾಂ
ಎಲ್ಲರೂ ಹೋಗ್ತಾರ?
ಫ್ರೆಂಡ್ಸ್, ಇವರು ನಮ್ಮ ಭವ್ಯ ಅಕ್ಕ, ಸ್ಕೂಲ್ ಟೀಚರಾಗಿ ವರ್ಕ್ ವರ್ಕ್ ಮಾಡ್ತಾಯಿದ್ದಾರೆ. ನಮ್ಮ ದಿಲೀಪ್ ಅಣ್ಣವ್ರ ಅಕ್ಕ, ನನಗೆ ದೊಡ್ಡಮ್ಮನ ಮಗಳಾಗಬೇಕು.
ಋಷಿ ಬಾಯ್.
ಚಿನ್ನಪಣ್ಣಿ ಬಾಯ್.
ಚಿನ್ನ ಪಣ್ಣಿನೂ ಇಲ್ಲ, ದೊಡ್ಡ ಪಣ್ಣಿನೂ ಇಲ್ಲ.
ಫ್ರೆಂಡ್ಸ್, ನಮ್ಮ ಆಂಟಿ ಜೊತೆ ಒಂದು ಕ್ಲಿಪ್ ತಗೊಂತಾ ಇದ್ದೀನಿ. ಇವರು ಅಮ್ಮನ ತಂಗಿ ಆಗಬೇಕು, ನಮ್ಮ ಹೇಮ ಅವ್ರ ಅಮ್ಮ.
ಹೇಮ ಫ್ರೆಂಡ್ಸ್, ಹೇಮ ನಾನು ಎಲ್ಲೆಲ್ಲಿ ವಿಡಿಯೋ ಮಾಡ್ತೀನಿ ಅಲ್ಲೇ ಬಂದು ಕುತ್ಕೋತಾಳೆ ಫ್ರೆಂಡ್ಸ್. ವಿಡಿಯೋಗೋಸ್ಕರ ಬರ್ತಾ ಇದ್ದಾಳೆ. Birthday girl.
Friends, ಈಗ ಸುಮಾರು ಮೂರುವರೆ ನಾಲ್ಕು ಗಂಟೆ ಆಗಿದೆ. ಇವಾಗ ಎಲ್ಲರೂ ಸೇರಿಕೊಂಡು ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರೆ. ಸೊ ನಮ್ಮ ದೇವಿಕಾ, ನೇತ್ರ, ಪೂರ್ಣಿಮಾ, ತನು. ಸೊ ತನುಗೆ ಈ ರೀತಿ ಆಟ ಆಡೋರೇ ಸಿಗ್ತಾ ಇರಲಿಲ್ಲ. ಇವಾಗ ಎಲ್ಲರೂ ಇರೋದ್ರಿಂದ ಅವಳು ತುಂಬಾ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳ ಜೊತೆ ಸೇರ್ಕೊಂಡು ತುಂಬಾ ಖುಷಿಪಟ್ಲು ಅಂತ ಹೇಳ್ಬೋದು. ಸೊ ನಮ್ಮ ದೇವಿಕಾ ಹಿಂದೆ ಕೂತ್ಕೊಂಡಿರೋರು, ಪಕ್ಕದಲ್ಲಿ ಕೂತಿರೋರು ದೇವಿಕಾ ಅವ್ರ ಹಸ್ಬೆಂಡು. ಮದುವೆ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ.
ತನು ನಿಂದು ತೋರ್ಸು, ನೀನ್ ಸುಮ್ಮ ಕುತ್ಕೋಬೇಡ.
ನವಿತಾ ಒಂಬೈನೂರು, ಮನ್ವಿತಾ ಒಂಬೈನೂರು.
ಏನು ಬಂದಿದೆ? ಹ್ಞೂ ಮುಚ್ಚು.
ಪೊಲೀಸ್. ಹಾಯ್ ಫ್ರೆಂಡ್ಸ್, ಈಗ ಮ್ಯೂಸಿಕಲ್ ಚೇರ್ ಆಡ್ತಾ ಇದೀವಿ ಎಲ್ರು. ನೋಡಿ, ಎಂಜಾಯ್ ಮಾಡಿ.
ಓಡಿ ಓಡಿ ಓಡಿ. ಮಿಥುನು ಮಿಥುನ್ ಮಿಥುನು ಬಸವರಾಜ.
ನಾವಿಬ್ರು
ತನು ಔಟ್.
ಸತ್ಯವತಿ ಸೋತೋದ್ಲು. ಬಿಂದು ನೋಡಿ ಎಷ್ಟು ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾನೆ ನೋಡು.
ಹ್ಮ್ ಸೂಕ್ಷ್ಮವಾಗಿ. ಹಾ
ಅಲ್ಲೋಡ ಅಲ್ಲೋಡ. ಏಯ್ ಏಯ್, ಹಂಗೆಲ್ಲ ಇಲ್ಲ, ದೂರ ಓಡಿಸ್ರಿ, ಓಡ್ಸು ಅವ್ರನ್ನಿಬ್ರನ್ನ ದೂರ ಮಾಡ್ರೆ ಅದು ಯಾರಿಗೆ ಬರುತ್ತೆ ಅವ್ರು ಕೂರ್ಬೇಕು ನೋಡಲ್ಲ.
ಚೇರ್ ಮುಟ್ಟಂಗಿಲ್ಲ, ಚೇರ್ ಮುಟ್ಟಂಗಿಲ್ಲ. ಚೇರ್ ಅಲ್ಲಿ ಗೆರೆ ಹಾಕ್ಬೇಕಿತ್ತು.
Winner is Netra.
ಅದ್ ಮೊದಲೇ Fix match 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 fixing ಅದು.
Match fixing.
ಅಭಿಮಾನ ಮನ್ಸಲ್ಲೇ ಇರ್ಲಿ ಎಲ್ಲರಿಗೂ.
ಹಾ.